ಕೈ ಕೈ ತೆಗಿ, ಕೈ ಎತ್ತು ಅದನ್ನ.
ಕೈ ಕುಯ್ಯುತ್ತೆ.
ಸ್ನೇಹಿತರೆ ನಮಸ್ಕಾರ, ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಇವತ್ತು ಪಟಾಕಿ ಹೊಡೆಯೋಣ ಅಂತ ಪಟಾಕಿ ತೊಗೊಬಂದಿದ್ದೀವಿ. ತುಂಬ ವರ್ಷಗಳಾಗೋಯ್ತು ನಾನು ಪಟಾಕಿ ತೊಗೊಬಂದೆ. ನನ್ನ ಮಗನಿಗೋಸ್ಕರ ಭಾಳ ಟಾರ್ಚರ್ ಕೊಟ್ಟ ಅನ್ನೋ ಉದ್ದೇಶಕ್ಕೋಸ್ಕರ ಅವನಿಗೂ ಒಂದು ಬಾಕ್ಸು ತೊಗೊಬಂದಿದ್ದೀನಿ. ನಾನು ಹೊಡೆಯಲ್ಲ, ಏಕೆಂದರೆ ಹೆಚ್ಚು ಕಮ್ಮಿ 7-8 ವರ್ಷ ಆಗೋಯ್ತು. ಅವಾಗಂದರೆ ತುಂಬ ಹುಚ್ಚು ಅಂದರೆ ಹುಚ್ಚು, ಮನೇಲೆಲ್ಲ ಗಲಾಟೆ ಮಾಡಿಕೊಂಡು ಪಾಪ ದುಡ್ಡು ಇರಲಿ ಇಲ್ಲದೆ ಹೋಗಲಿ ಹೆಂಗಾದ್ರೂ ಮಾಡಿ ಕೊಡ್ಸೋರು ಮನೇಲಿ. ಬಟ್ ಆದರೂ ನಮ್ಗೆ ಸಾಕಾಗ್ತಿರ್ಲಿಲ್ಲ. ಇವಾಗ ದುಡ್ಡಿದೆ, ಎಷ್ಟು ಬೇಕೋ ತರೋಂಥ ಕೆಪಾಸಿಟಿನೂ ಇದೆ, ಬಟ್ ಹೊಡೆಯೋ ಮನಸ್ಸಿಲ್ಲ. ಹಾಗೇನೆ ದೇವರು ಒಂದು ಕೊಟ್ಟು ಒಂದು ಕಿತ್ಕೊಂಡ್ಬಿಡ್ತಾನೆ. ಬಟ್ ಮಗು ಜೊತೆ ಮಕ್ಕಳಾಗಿ ಆಟ ಆಡೋಣ ಬನ್ನಿ. ದಯವಿಟ್ಟು ಸ್ನೇಹಿತರೆ ಹುಷಾರಾಗಿ ಹೊಡೀರಿ. ಆದಷ್ಟು ಹಿಂದೆ ಮುಂದೆ ರೋಡಲ್ಲೆಲ್ಲ ಗಾಡಿ ಓಡಾಡ್ತಾ ಇರ್ತವೆ, ನೀವೇನೋ ಆ ಜೋಶಲ್ಲಿ ಇರ್ತೀರಾ, ಬಟ್ ಓಡಾಡೋರಿಗೆ ತುಂಬ ತೊಂದರೆ ಆಗುತ್ತೆ. ಹುಷಾರಾಗೆ ಒಂದು ಸೈಡಲ್ಲಿ ನೋಡಿಕೊಂಡು ಹೊಡೀರಿ ಅಂತ ಕೇಳ್ಕೊತ ಹಾಗೆ ವಿಡಿಯೋನ ಪೂರ್ತಿ ನೋಡಿ ಸ್ನೇಹಿತರೆ, ಸಪೋರ್ಟ್ ಮಾಡಿ.
ಸರಿ ಇಲ್ಲಿ ಅಲ್ಲಿ ಅಲ್ಲಿ ಅಮ್ಮ ಹತ್ರ ಇಸ್ಕೋ.
ಓಡು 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 ಓಡು.
ಹಾ ಹಾ ಆಚೆ ಇವನೆಲ್ಲ ಮಾಡ್ತಾರೆ ನೋಡು.
ಏಯ್ ಮಕ್ಳು ಹೊಡೆದಲ್ಲ, ನೀನು ಹೊಡಿತಾ ಇದೆಯಲ್ಲ, ನೀನು ಬಾಂಬ್ ಹೊಡಿಯಲೇ.
ಸರಿ ಕಳಿಸು. ಅವ್ನು ಮುಂದಕ್ಕೆ ನಿಲ್ಸು, ಮುಂದಕ್ಕೆ ನಿಲ್ಸು.
ಹಿಂದೂ ಕೊಡ್ಬಿಟ್ರಿ ನಾನು.
ಏ ಎದ್ರಕತ್ತಲ್ಲ, ಏನಾಗಲ್ಲ ಬಾರೆ. ಹಾಂ
ನಿಧಾನ ಹಚ್ಚು. ಮೊದ್ ಬೇರೆ ಕಿತ್ತಾಕ್ತಾರೆ ಅದು.
ಇದು ಹೆಂಗಿದು?
ಮಕ್ಕಿದಾಗಿಲ್ಲ ಪೇಪರ್ ಸಮೇತ ಸುಟ್ಟೋಯ್ತದ ಅಲ್ಲೇ.
ಅಮ್ಮ.
ಕೈಯಲ್ಲಿ ಹಿಡ್ಕೊಳ್ಳೋದು. ಏ ಎಲ್ಲ ಕಣೋ.
ಬಾಲ ಹೊಡಿ.
ಏ ಎದಕ್ಕೋತಂಬಿಡು.
ಇಲ್ಲಿ ನೋಡು ಎಷ್ಟು ಹಾಳಾಗಿದೆ ಇದು.
ಏ ಆಪೋಸಿಟ್ ಹಿಡಿಯಾ, ನೀನು ಉಲ್ಟಾ ಹಿಡ್ದಿದ್ಯಾ?
ಏ ಇಲ್ಲ, ಕರೆಕ್ಟಾಗಿ
ಇಲ್ಲ ಅಲ್ಲೇ ಇಡಿ, ಅಲ್ಲಲ್ಲ ಕಣ, ಅಲ್ಲೇ ಇಡಿ. ಪೇಪರ್ ಹತ್ಕೋಬೇಕದು, ಪೇಪರ್ ಹಿಡಿಯಮ್ಮ, ಅದೇ ಹಿಡಿ.
ನೋಡಲ್ಲ, ಅಲ್ಲಿ ನೋಡು. ಅಯ್ಯೋ ಅಕ್ಷಯ ಡಮ್ಮು.
ಗೇಟ್ ಉಚಿತ ಇದೆಯಲ್ಲ, ಸಂದಿಲ್ ಬರಲ್ವಾ ಅದು? ಹಾ ಹಾ ಹಾ, ಏನು ಬುದ್ಧಿವಂತೇನೆ ನೀನು.
ವಿರಾಟ್ ಕೊಹ್ಲಿ.
ಎಲ್ಲೋ ಸ್ನೇಹಿತರೆ, ನಾಳೆ ಒಂದು ಸ್ವಲ್ಪ ಉಳಿಸ್ಕೊಂಡಿದ್ದೀವಿ, ಸ್ವಲ್ಪ ಹೊಡೆದಿದ್ದೀವಿ.
ಹ್ಯಾಪಿ ದೀಪಾವಳಿ ಅಂತ ಹೇಳ್ಬೇಕು ಮಗನೇ.
ನನ್ನ ಮಗನಿಗೆ ಕುತ್ಕೊಂಡು ಸುಸುರು ಬತ್ತಿ ಹಚ್ಕೊಡ್ತಾ ಇದ್ದೀನಿ.
ಹಚ್ಕೊಂಡು ಹಿಂಗ್ ತಿರ್ಗಿಸ್ಕೊಂಡು ಹೇಳ್ಬೇಕು.
ಬನ್ನಿ.
ನೀವು ಬಂತು ನಿಮ್ಗೆ ಹಚ್ಬಿಡ್ತೀನಿ, ನಿನ್ ಕೈಗೆ ಇಸ್ಕೊಡ್ತೀನಿ.
ಹಾ, ಹೇಳಿ ಇವಾಗ ಹ್ಯಾಪಿ ದೀಪಾವಳಿ ನೀನು.
ಹ್ಯಾಪಿ ದೀಪಾವಳಿ.
ನನ್ನ ಕಡೆ ನೋಡ್ಕೊಂಡು ಹೇಳು.
ಇಲ್ಲೇ ಮಾಡ್ಬಾರ ನೀನು, ಇಲ್ಲೇ ಮಾಡ್ಬಾರ, ಆಗಲ್ಲ.
ಅಲ್ಲಿ ಡಸ್ಟ್ಬಿನ್ ಐತೆ, ಡಸ್ಟ್ಬಿನ್ ಬರ್ತದೆ.
ಏನಾಗಲ್ಲ, ಬಂದ್ರು ಬರ್ಲಿ ಬಾ. ಎಷ್ಟು ಬಂದ
ಹ್ಯಾಪಿ ದೀಪಾವಳಿ.
ದೀಪಾವಳಿನು.
ದಿವಾಳಿ ಏನ್ ಮೇಡಮ್ ಮನೆ ಹ್ಯಾಪಿ ದೀಪಾವಳಿ.
ದಿವಾಳಿ ಅಂತ ಹೇಳ್ತಾರ.
ಅದ್ ಕರೆಯದೆ.
ಸ್ನೇಹಿತರೆ, ಎಲ್ಲರೂ ದಿವಾಳಿ ದಿವಾಳಿ ಅಂತೇಳಿ ಲೈಫು ದಿವಾಳಿ ಆಗ್ಬಿಡುತ್ತೆ. ಇದು ದೀಪಾವಳಿ ದೀಪಾವಳಿ ಅಂತ ಹೇಳಿ.
ಹ್ಯಾಪಿ ದಿವಾಲಿ ಏನು ಮನೆ.
ದಿವಾಳಿ ಅಂದ್ರೆ ದಿವಾಳಿ
ಓ,
ದಿವಾಳಿ ಆಗೋಯ್ತು ಕಣೆ
ಆಗೋದ್ರು ಅಂತ.
ಏ
ದೀಪಾವಳಿ.
ಅದೇನೋ ಬಾಯಿಗೆ ಅದೇ ಬರ್ತದೆ ಹೋಗಿ. ನೀನೇನು ಚಕ್ಕಬಲ ಹಾಕೊಂಡ್ ಕೂತಿದ್ಯಾ?
Ravi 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 Ravi.
ಬಾ ನೀನು.